ಚನ್ನರಾಯಪಟ್ಟಣ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಕಾಚೇನಹಳ್ಳಿ ಏತ ನೀರಾವರಿಯಿಂದ ದಂಡಿಗನಹಳ್ಳಿ ಹೋಬಳಿ ಸಂಪನ್ನಗೊಂಡಿದೆ ಎಂದು ಕುಂದೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಕರಡೇವು ಮಧು ತಿಳಿಸಿದರು. ಕಾಚೇನಹಳ್ಳಿ ಏತ ನೀರಾವರಿ ಯೋಜನೆಯಿಂದ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿಯ ಸಾಕಷ್ಟು ಗ್ರಾಮಗಳ ಅಂತರ್ಜಲ ವೃದ್ಧಿಯಾಗಿದೆ ಎಂದರು. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ದೊಡ್ಡ ಕರಡೇವು ಗ್ರಾಮದ ದೊಡ್ಡಕೆರೆ ಹಾಗೂ ಬೇರಿಕಟ್ಟೆ ಭರ್ತಿಯಾದ ಹಿನ್ನೆಲೆಯಲ್ಲಿ ಬಾಗಿನ ಅರ್ಪಿಸಿ ಅವರು ಮಾತನಾಡಿದರು. ಕ್ಷೇತ್ರದ ಶಾಸಕರಾದ HD ರೇವಣ್ಣನವರ ಶ್ರಮದಿಂದ ದಂಡಿಗನಹಳ್ಳಿ ಹೋಬಳಿಯ ಸಾಕಷ್ಟು ಗ್ರಾಮಗಳ ಕೆರೆಗೆ ಹೇಮಾವತಿ ನದಿ ನೀರು ಹರಿಯುತ್ತಿದೆ. ಇದರಿಂದ ಸಾವಿರಾರು ಮಂದಿ ರೈತರು ನೆಮ್ಮದಿಯಾಗಿ ಬದುಕು ಕಟ್ಟಿಕೊಂಡಿದ್ದಾರೆ ಎಂದರು. ಕಾಚೇನಹಳ್ಳಿ ಮೊದಲ ಹಂತದ ಏತ ನೀರಾವರಿಯಿಂದ ರಾಷ್ಟ್ರೀಯ ಹೆದ್ದಾರಿ ದಾಟಲು ಆಗಲಿಲ್ಲ. ಎರಡನೇ ಹಂತದಿಂದ ಅಣೇನಹಳ್ಳಿ, ಅಪ್ಪೇನಹಳ್ಳಿಯವರೆಗೆ ನೀರು ಹರಿದು ಇದೀಗ ದೊಡ್ಡ ಕರಡೇವು ಗ್ರಾಮದ ಕೆರೆ ಭರ್ತಿಯಾಗಿದೆ. ಈ ಮೂಲಕ ಮೂರನೇ ಹಂತದ ಏತ ನೀರಾವರಿ ಕಾಮಗಾರಿ ಮುಗಿದ ಮೇಲೆ ಅರಸೀಕೆರೆ ತಾಲೂಕಿನ ಗಂಡಸಿ ಹೋಬಳಿಯ ಸಾಕಷ್ಟು ಹಳ್ಳಿಗಳಿಗೂ ಇದರ ಲಾಭವಾಗುತ್ತದೆ. ಏತ ನೀರಾವರಿಗಳು ಬರಡು ಭೂಮಿಗೆ ಜೀವಜಲವಾಗಿದೆ. ಕೃಷಿ ಚಟುವಟಿಕೆ, ಹೈನುಗಾರಿಕೆ ಮಾಡುವುದರ ಜೊತೆಯಲ್ಲಿ ತೋಟಗಾರಿಕೆ ಬೆಳೆಗಳಿಗೆ ಅನುಕೂಲ ಆಗುತ್ತಿದೆ ಎಂದು ತಿಳಿಸಿದರು. ದೊಡ್ಡ ಕರಡೇವು ಗ್ರಾಮದ ಕೆರೆ ಭರ್ತಿಯಾದ ಮೇಲೆ ಹೆಚ್ಚುವರಿ ನೀರು ಮದಲಾಪುರ, ತಿಮ್ಲಾಪುರ, ಯಲಿಯೂರು, ಬರಗೂರು, ಗೆಜ್ಜಗಾರನಹಳ್ಳಿ, ಕತ್ತರಿಘಟ್ಟ ಗ್ರಾಮದ ಕೆರೆಗಳಿಗೆ ಹರಿಯುವ ಮೂಲಕ ಸಾಕಷ್ಟು ಕೃಷಿ ಭೂಮಿಯಲ್ಲಿ ಕೊಳವೆ ಬಾವಿ ಅಂತರ್ಜಲ ವೃದ್ಧಿಯಾಗುತ್ತಿದೆ ಎಂದು ಹೇಳಿದರು.
ಈ ಎರಡು ಕಡೆಗೂ ಕೂಡ ಒಂದೇ ಸರಿ ನಮ್ಮ ಮಧು ಹೇಳ್ದಂಗೆ ಇಂಜಿನಿಯರ್ ಟೆಕ್ನಾಲಜಿಲಿ ಇದನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ಎಲ್ಲ ಕೆರೆಗೂ ಎಷ್ಟೆಷ್ಟು ಹೋಗ್ಬೇಕು ನೀರು ಅಷ್ಟೆಷ್ಟು ಹೋಗ್ತಾನೆ ಇದೆ. ಈಗ ಎಲ್ಲವೂ ಕೂಡ ನಾವು ಭಾಳ ಧನ್ಯರಾಗಿದ್ದೀವಿ ಈ ಕಡೆ ರೈತರು ನೀರಿನಲ್ಲಿ. ಅದರಿಂದ ಯಾರೂ ಕೂಡ ಈ ಒಂದು ಇದನ್ನು ಮರಿಬಾರ್ದು. ರೈತರು ಅವರಿಗೆ ಯಾವಾಗಲೂ ಸದಾ ಋಣಿಯಾಗಿರಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಆಮೇಲೆ ಇನ್ನೊಂದು ನಮ್ಮ ಚಿಕ್ಕಡಾವದ ಗ್ರಾಮಸ್ಥರು ಹೇಳಿದರು, ಆ ಕಡೆ ಒಂದು ಕೆರೆಗೆ ರೇವಣ್ಣ ಸಾಹೇಬರು ಹೇಳಿದ್ದಾರೆ, ಅದನ್ನು ನಾವೇನೋ ಒಂಥರ ಟೆಕ್ನಾಲಜಿಲಿ ಇಂಜಿನಿಯರಿಂದ ಆ ಒಂದು ಇದನ್ನು ಮಾಡ್ಕೊಡ್ತೀವಿ, ಲಿಫ್ಟ್ ಇರಿಗೇಷನ್ ಮಾಡ್ಕೊಡ್ತೀನಿ ಅದಕ್ಕೆ, ಇಲ್ಲಾಂದರೆ ಬೇರೆ ಕಡೆಯಿಂದ ಅಡಿಷನಲ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಒಂದು ಮಾಡ್ಕೊಡ್ಬೇಕು ಅಂತ ಹೇಳ್ತಾ, ಈಗ ಏನು ಇಲ್ಲಿ ನಮ್ಮ ರೈತರುಗಳಿದ್ದೀರಿ, ಅವ್ರನ್ನ ಕೈ ಬಿಡ್ದಂಗೆ ನೀವು ಅವ್ರ ಜೊತೆ ನೀವು ಸಹಕರಿಸ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಇದು ಮೊದಲನೇದಾಗಿ ಕೊನೆಯವರೆಗೂ ಕೂಡ ಹಿಂಗೆ ಉಳಿಲಿ ಅಂತ ನನ್ನ ಮಾತುಗಳು ಮುಗಿಸ್ತೇನೆ.
ಸ್ವಲ್ಪ ಅವ್ರ ಫ್ಯಾಮಿಲಿಗೆ ಮಾತ್ರ ಸಲ್ತದೆ ಹೊರತು ಯಾರಿಗೂ ಸಲ್ಲ.
ಕೆರೆ ತುಂಬಿರೋದು ದೊಡ್ಡ ಕೆರೆ ತುಂಬಿರೋದು ದೊಡ್ಡ ಕರಡೆಯಿಂದ ಮದಾಲ್ಪುರ, ಮದಾಲ್ಪುರದಿಂದ ಯಲೂರು, ಯಲೂರು ಕೊಪ್ಪಲು, ತಿಮ್ಲಾಪುರ, ಮುರಾರಹಳ್ಳಿ, ಅಲ್ಲ ಮರನಹಳ್ಳಿ, ಚನ್ನರಾಯಪಟ್ಟಣ ಬಾರ್ಡ್ರು ಚೌಟ್ರಿ ಇದೆ ಅಲ್ಲ, ಅಲ್ಲೊಂದು ಬಾಗೂರು ರಸ್ತೆ, ಅಲ್ಲಿವರೆಗೂ ದೊಡ್ಡ ಕಡೆ ತುಂಬಿದ್ರೆ ಅಂತರ್ಜಲ ಫುಲ್ ಅಭಿವೃದ್ಧಿ ಆಗುತ್ತೆ.
ನೀರು ಎಲ್ಲ
ಇಷ್ಟಕ್ಕೂ ದೊಡ್ಡ ಕಡೆ ಕೆರೆನೇ ಮೇನ್ ಇರೋದು. ಯಲೂರು ಕೊಪ್ಪಲು, ಯಲೂರು ಎಲ್ಲ ಸೇರಿ ಆಲ್ದಳ್ಳಿ, ಐನಾರ ಆಲ್ದಳ್ಳಿ ಎಲ್ಲ ಇಷ್ಟಕ್ಕೆಲ್ಲ ಕಾರಣ ಮಾನ್ಯ HD ರೇವಣ್ಣವರು ಮತ್ತು ಡಾಕ್ಟರ್ ಸೂರಜ್ ರೇವಣ್ಣ, HD Kumaraswamy ಅವರು. ಆ ಅಂದಿನ ಮುಖ್ಯಮಂತ್ರಿ ಆದ ಟೈಮಲ್ಲಿ ಅವರು ಹಣನ ಬಿಡುಗಡೆ ಮಾಡದ ಹೋದ್ರೆ ಈ ಕೆಲಸ ಆಗ್ತಿತ್ತಿಲ್ಲ. ಬೇರೆ ಹೇಳ್ಬೋದು, ಏನೋ ಹೇಳ್ಬೋದು, ಯಾರೋ ಮದುವೆ ಮಾಡ್ಕಟ್ಟಿದೆ ಅಂತ. ಇದು ಮದುವೆ ಮಾಡಿ ಮಕ್ಕಳು ಮಾಡಿ ಊರ್ಜಿತವಾಗಿ ತಂದು ಸಂಸಾರ ನಡ್ಕೊಂಡು ಮಾಡಕ್ಕೆ ಬಿಟ್ಟಿರೋರು ನಮ್ಮ ರೇವಣ್ಣ, ಸೂರಜ್ ರೇವಣ್ಣ ಸಾಹೇಬರು. ಇನ್ಯಾರಿಲ್ಲ, ಎಲ್ಲ ಊಹಾಪೋಹಗಳಿಗೆ ಟೋಪಿಗಳು ಅವರು.
ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಲ್ಲೇಶ್, ಶಿವನಂಜಮ್ಮ, ನಂಜಪ್ಪ, ಎಪಿಎಂಸಿ ಮಾಜಿ ನಿರ್ದೇಶಕ ಸತೀಶ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ರವೀಶ್, ಕುಂದೂರು ಪಿಎಸಿಸಿಎಸ್ ಅಧ್ಯಕ್ಷ ಹರೀಶ್, ನಿರ್ದೇಶಕರಾದ ಜಯಲಕ್ಷ್ಮಿ, ಸತೀಶ್, ಗ್ರಾಮ ಅರಣ್ಯ ಸಮಿತಿ ಅಧ್ಯಕ್ಷ ವೆಂಕಟರಮಣಸ್ವಾಮಿ, ಪಿಎಸಿಸಿಎಸ್ ಮಾಜಿ ಅಧ್ಯಕ್ಷ ಮಂಜಣ್ಣ, ಮುಖಂಡರಾದ ದಿನೇಶ್, ನಾಗೇಂದ್ರ, ಪರಮೇಶ್, ವಿಕಾಸ್, ಕುಂದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕರಡೇವು ಮಧು, ಪಟಾಕಿ ಸತೀಶ್, ಲಾರಿ ಸತೀಶ್, ಗ್ಯಾರಹಳ್ಳಿ ರವೀಶ್, ಎಂಎಲ್ಸಿ ಸೂರಜ್ ರೇವಣ್ಣ ಆಪ್ತ ಸಹಾಯಕರಾದ ವಿಕಾಸ್, ಬೆಳಗೂಲಿ ದೊರೆ, ಹರೀಶ್, ವೆಂಕಟೇಗೌಡ, ಶುಂಠಿ ದಿನೇಶ್, ಕುಂದೂರು ದಿವಾಕರ್, ಸುಬ್ಬಣ್ಣ, ಮದಲಾಪುರ ಮಂಜಣ್ಣ, ಶಿವಪ್ಪ, ಮಧು, ನಂಜಪ್ಪ, ದೊಡ್ಡ ಕರಡೇವು ನಾರಾಯಣಸ್ವಾಮಿ, ರಂಗಸ್ವಾಮಿ, ಗ್ಯಾರಹಳ್ಳಿ ಮಣಿರಾಜು, ಚಿಕ್ಕ ಕರಡೇವು ತಿಮ್ಮಪ್ಪಣ್ಣ ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 news Kannada, Channarayapatna.
You are watching TV 46 News Kannada.